ಎಲ್ರಿಗೂ ನಮಸ್ಕಾರ. ಧನ್ಯವಾದಗಳು ವಿನ್ನರ್ಸ್ ವರ್ಕ್ಶಾಪ್ಗೆ ಮತ್ತು ಸಮೃದ್ಧಿ ವೆಲ್ನೆಸ್ ಸೆಂಟ್ರಿಗೆ. ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ವಿನ್ನರ್ಸ್ ವರ್ಕ್ಶಾಪನ್ನು ಅಟೆಂಡ್ ಮಾಡಿದ್ರೆ ನಮ್ಮ ಜೀವನದ ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು ಮತ್ತು ಅದರಲ್ಲಿರುವಂತಹ ನಿಯಮಗಳನ್ನು ಅನುಸರಿಸ್ತಾ ಹೋದಂದರೆ ನಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳನ್ನು ನಾವು ಕಂಡ್ಕೋಬೋದು ಅಂತ ಹೇಳೋದ್ರಲ್ಲಿ ನಾನು ತುಂಬ ಖುಷಿ ಪಡ್ತೀನಿ. ಜೊತೆಗೆ ನಾನು ಕಳೆದ ವರ್ಷ ವಿನ್ನರ್ಸ್ ವರ್ಕ್ಶಾಪನ್ನು ಅಟೆಂಡ್ ಮಾಡಿದ ನಂತರದಲ್ಲಿ ನನ್ನ ಜೀವನದಲ್ಲಿ ಆದ ಕೆಲವು ಬದಲಾವಣೆಗಳನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ದೈಹಿಕವಾಗಿ ಆರೋಗ್ಯವಾಗಿದ್ದೀನಿ, ಮಾನಸಿಕವಾಗಿ ಆರೋಗ್ಯವಾಗಿದ್ದೀನಿ, ಆಧ್ಯಾತ್ಮಿಕವಾಗಿ ಆರೋಗ್ಯವಾಗಿದ್ದೀನಿ ಮತ್ತು ಎಲ್ಲೇ ಹೋದರೂ ಯಾವುದೇ ಒಂದು ಸಂದರ್ಭಗಳು ಬಂದರೂ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ. ಮೊದಲಿಗೆ ತುಂಬ ಸಿಟ್ಟು ಸಿಟ್ಟು ಮಾಡ್ತಿದ್ದೆ, ಎಲ್ಲದಕ್ಕೂ ಒಂಥರ ಆಲಸ್ಯದಿಂದ ಇರ್ತಾಯಿದ್ದೆ, ಖುಷಿ ಅನ್ನೋದನ್ನು ಕಂಡ್ಕೊತಾನೇ ಇರಲಿಲ್ಲ. ಇದ್ದಿದ್ದಕ್ಕೆ ಇಲ್ದಿರೋದು ನನ್ನ ಹತ್ರ ಇದ್ದಿದ್ದನ್ನು ಬಿಟ್ಟು ಬೇರೆದನ್ನೆಲ್ಲ ಯೋಚನೆ ಮಾಡ್ತಾ ಕೂರ್ತಿದ್ದೆ. ಆದರೆ ಈಗಲ್ಲ, ಇದ್ದಿದ್ದರಲ್ಲೇ ಖುಷಿ ಪಡ್ತೀನಿ, ಇರೋದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ನನಗೆ ಇಷ್ಟೊಂದು ಸೌಲಭ್ಯ ಕೊಟ್ಟಿದ್ದಾನಲ್ಲ ಭಗವಂತ ಅಂತ ಧನ್ಯವಾದವನ್ನು ಹೇಳ್ತೀನಿ, ಗುರುತಿಸ್ತೀನಿ, ಒಳ್ಳೆ ರೀತಿಯ ಪ್ರಶಂಸೆ ಮಾಡ್ತೀನಿ, ಎಲ್ಲರ ಜೊತೆ ಒಳ್ಳೆ ರೀತಿಲಿ ಮಿಂಗಲ್ ಆಗ್ತೀನಿ. ಹಾಗೆ ವಿನ್ನರ್ಸ್ ವರ್ಕ್ಶಾಪಲ್ಲಿ ಪ್ರಯಾಣದ ಗುರಿಗಳು ಅನ್ನೋ ಒಂದು ವಿಚಾರದಲ್ಲಿ ನಾನು ಕರ್ನಾಟಕವನ್ನು ಸುತ್ತಬೇಕು ಅಂತ ಬರೆದಿದ್ದೆ. ಅದು ಈ ವರ್ಷವೇ ಆಯಿತು ನನಗೆ. ನಾನು ಇತ್ತೀಚಿನ ದಿನಗಳಲ್ಲಷ್ಟೇ ಶ್ರೀರಂಗಪಟ್ಟಣ, ನಂಜನಗೂಡು ಹಾಗೆ ಮೈಸೂರನ್ನು ನೋಡಿಕೊಂಡು ಜೊತೆಗೆ GRS fantasy ಪಾರ್ಕಿಗೂ ಹೋಗಿ ಬಂದಿದ್ದೀನಿ. ಆಧ್ಯಾತ್ಮಿಕವಾಗಿ ತುಂಬ ಖುಷಿಯಾಗಿದೆ ನನಗೆ. ನಾನು ಆ ಚಾಮುಂಡೇಶ್ವರಿ ದರ್ಶನವನ್ನು ಪಡೆದ ಮೇಲಂತೂ ಇನ್ನೂ ಖುಷಿಯಾಗಿದ್ದೀನಿ. ಇಷ್ಟು ಹೇಳಬಲ್ಲೆ. ದಯವಿಟ್ಟು ಎಲ್ಲರೂ ವಿನ್ನರ್ಸ್ ವರ್ಕ್ಶಾಪನ್ನು ಅಟೆಂಡ್ ಮಾಡಿ ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಮೇಡಮ್ ಅವರ ಉದ್ದೇಶ ಒಳ್ಳೆಯದಾಗಿರೋದ್ರಿಂದ ಅದು ಎಲ್ರಿಗೂ ಒಳ್ಳೆ ರೀತಿಯಲ್ಲೇ ತಲುಪ್ತಾ ಇದೆ ಅಂತ ಹೇಳೋದ್ರಲ್ಲಿ ಸಂಶಯನೇ ಬೇಡ. ಎಲ್ರಿಗೂ ಧನ್ಯವಾದಗಳು.